ಬರೀ ದೊಡ್ಡವರಲ್ಲಿ ಮಾತ್ರನೇ IPD ಸಾಲಪ್ಪಾಜಿ ಇದ್ದಾರೆ. IPD ಸಾಲಪ್ಪಾಜಿ ಅಂದರೆ ಒಂದು ಬ್ರ್ಯಾಂಡ್. ಪೌರಕಾರ್ಮಿಕರ ಆ ಶ್ರಮಜೀವಿಗಳಿಗೋಸ್ಕರನೇ ಹುಟ್ಟಾಕಿದ್ದಾರೆ. ನೀವು ಕಾರ್ಮಿಕರ ಮಕ್ಕಳಂತ ಮರಿಬೇಡಿ. IPD ಸಾಲಪ್ಪಾಜಿ ಇಲ್ಲ ಅಂದರೆ ಇವತ್ತು ರಾಜರೋಷವಾಗಿ ಆಫೀಸರ್ಗಳಾಗಿದ್ದಾರೆ. ARO, RO ಅವರೆಲ್ಲ ಇವತ್ತು ಕಸ ಗುಡಿಸ್ಕೊಂಡು ಹಿಂಗೆ ಇರಬೇಕಾಗಿತ್ತು. ಜೈ ಸಾಲಪ್ಪ, ಜೈ ಜೈ ಸಾಲಪ್ಪ. ಜೈ ಭೀಮ್, ಜೈ ಸಾಲಪ್ಪ. ಈ ಶುಭರಾತ್ರಿಯಂದು ಎಲ್ಲ ಸ್ನೇಹಿತರಿಗೂ ಮತ್ತು ನಮ್ಮ ಸಮುದಾಯ ಟಿವಿಗೂ ಎಲ್ಲರಿಗೂ ನಮಸ್ಕಾರ ಹೇಳುತ್ತಾ, ನನಗೆ ಈ ಚಾನ್ಸ್ ಕೊಟ್ಟಿರುವ ನಮ್ಮ ಅಣ್ಣ ಸೂರ್ಯಚಂದ್ರ ಮಂಜಣ್ಣನಿಗೂ ನಮ್ಮ ಎಲ್ಲ ಸ್ನೇಹಿತರಿಗೂ ಹೇಳುತ್ತಾ, ಇವತ್ತು ಏನಂದರೆ ನಮ್ಮ ಪರಮ ಪೂಜ್ಯ ನಮ್ಮ ಪೌರಕಾರ್ಮಿಕರ ಪಿತಾಮಹ ಶ್ರೀ IPD ಸಾಲಪ್ಪಾಜಿ ಅವರ ಹುಟ್ಟುಹಬ್ಬವನ್ನು ನಾವು ಯಾತಕ್ಕೆ ಆಚರಣೆ ಮಾಡಬೇಕು, ಅವರ ಬಗ್ಗೆ ಏನು ಮಾಡಬೇಕಂತ ನಾವು ಯೋಚನೆ ಮಾಡ್ತಾಯಿದ್ವಿ. ಅಣ್ಣಂಗೆ ಕೇಳ್ತಾಯಿದ್ವಿ. ಅಣ್ಣ ಬಂದು, ಇಲ್ಲ ಬರೀ ದೊಡ್ಡವರಲ್ಲಿ ಮಾತ್ರನೇ IPD ಸಾಲಪ್ಪಾಜಿ ಇದ್ದಾರೆ, ಚಿಕ್ಕವರಲ್ಲಿ ಯಾರೂ ಇಲ್ವಾ ಅಂತ ಕೇಳ್ತಾಯಿದ್ರೆ ಎಲ್ಲೋ ಒಂದು ಬೇಜಾರಾಗ್ತಾಯಿತ್ತು. ಆದರೆ ಇವತ್ತು ಹೇಳ್ತಾ ಇದ್ದೀನಿ, IPD ಸಾಲಪ್ಪಾಜಿ ಅಂದರೆ ಒಂದು ಬ್ರ್ಯಾಂಡ್. IPD ಸಾಲಪ್ಪಾಜಿ ಅಂದರೆ ಒಂದು ಪರಿಸರ ದೇವರು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಾನು ಇವತ್ತು ಆಫೀಸರ್ ಆಗಿರ್ಬೋದು, ನನ್ನ ತಂದೆ ತಾಯಿ ಅವತ್ತು ಕಸ ಗುಡಿಸೋ ಕೂಲಿ ಕಾರ್ಮಿಕರಾಗಿದ್ದರು. ಆದರೆ IPD ಸಾಲಪ್ಪಾಜಿಯಿಂದ ಇವತ್ತು ಅವರಿಗೆ ಒಂದು ಸಲ ನಾನು ಘೋಷಣೆಯಿಂದ ಜೈ IPD ಸಾಲಪ್ಪಾಜಿ ಏನಕ್ಕೆ ಗರ್ಜನೆಯನ್ನು ಹೇಳುತ್ತಿದ್ದೇನೆ ಅಂದರೆ, IPD ಸಾಲಪ್ಪಾಜಿ ಎಲ್ಲ ಅಂದಂಗೆ ಅವರು ದುಡ್ಡಿನ ಮನುಷ್ಯ ಅಲ್ಲ, ಒಂದು ಆ ಬ್ಲಡ್ ಐತಲ್ಲ, ಅವರು ತಮ್ಮ ತಮ್ಮ ಜೀವನ ಪೂರ್ತಿ ತಮ್ಮ ಪೌರಕಾರ್ಮಿಕರ ಆ ಶ್ರಮಜೀವಿಗಳಿಗೋಸ್ಕರನೇ ಅವರು ಹುಟ್ಟಾಕಿದ್ದಾರೆ. ಯಾಕಂದರೆ ಇವತ್ತು ಹಳ್ಳಿಯಿಂದ ಡಿಲ್ಲಿಯವರೆಗೂ ಹೆಂಗೆ ಇದ್ದಾರೋ ಅದೇ ಥರ ಸಾಲಪ್ಪಾಜಿ ಪ್ರತಿಯೊಬ್ಬ ಪೌರಕಾರ್ಮಿಕನ ಮನೆಯಲ್ಲೂ ಅವರ ಮನೆಯಲ್ಲೂ ಫೋಟೋ ಇಡಬೇಕು. ಯಾತಕ್ಕೆ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, IPD ಸಾಲಪ್ಪಾಜಿ ಇಲ್ಲ ಅಂದರೆ ಇವತ್ತು ನಮ್ಮವರೆಲ್ಲ ಪೌರಕಾರ್ಮಿಕರಂತಿರಲ್ಲ, ಅವರೆಲ್ಲ ಇವತ್ತು ಕಸ ಗುಡಿಸ್ಕೊಂಡು ಹಿಂಗೆ ಇರಬೇಕಾಗಿತ್ತು. ಇವತ್ತು ರಾಜರೋಷವಾಗಿ ಆಫೀಸರ್ಗಳಾಗಿದ್ದಾರೆ. ARO, RO, IAS, KS ಇದೆಲ್ಲ ಸಾಲಪ್ಪಾಜಿ ಇದ್ರ ಬಗ್ಗೆ ತುಂಬ ಚರ್ಚೆ ಮಾಡಿಸಿ ಅಂದಿನ ಅಂದಿನ ದಿನಗಳಲ್ಲೇ ನಮ್ಮವ್ರಿಗೂ ಒಂದು ಅಧಿಕಾರ ಇರಬೇಕು. ಘಂಟಾಘೋಷವಾಗಿ ಸರ್ಕಾರ ಜೊತೆ ಎಲ್ಲ ಮಾತಾಡಿ ಇಂದ್ರಮ್ಮ ಕಾಲದಲ್ಲೇ ಅವರೆಲ್ಲ ಕೆಲಸವನ್ನು ಮಾಡಿಸಿದ್ದಾರೆ. ಆ ಥರ ಇವತ್ತು ಲೀಡರ್ ನಮಗೆ ಬೇಕು. ಯಾಕೆ ಲೀಡರ್ ಇನ್ನೂ ಸಿಗುತ್ತಿಲ್ಲ ಅಂದರೆ ಅದು ಇನ್ನೂ ಏನಂತ ಗೊತ್ತಾಗುತ್ತಿಲ್ಲ ಎಲ್ಲ. ಯಾಕಂದರೆ ಸಾಲಪ್ಪಾಜಿ ನೆಕ್ಸ್ಟು ನಾವು ಇನ್ನೊಂದೇನು ಹೇಳೋದೇನೆಂದರೆ, ಕಳಕಳಿಯಾಗಿ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ನಮ್ಮ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಜಿ, ಮತ್ತು ಅದೇ ಥರ ನಮ್ಮ DCM Shivakumar G, ಮತ್ತು ನಮ್ಮ ಪರಮೇಶ್ವರ್ ಸರ್, ಮತ್ತು ಪ್ರತಿಯೊಬ್ಬರು ಯುವಕರಲ್ಲೂ ಅದೇ ಪ್ರದೀಪ್ ಈಶ್ವರ್ ಅಂತಾರಲ್ಲ ಸರು, ಅವರು ಚಿಕ್ಕಬಳ್ಳಾಪುರ MLA ಆಗಿರ್ಬೋದು, ಮತ್ತು ನಮ್ಮ ಚಾಮರಾಜಪೇಟೆಯ ಜನಮೆಚ್ಚಿನ ನಾಯಕ ನಮ್ಮ ಜಮೀರಣ್ಣ, ಅಣ್ಣನಿಗೂ ಜೈ ಹೇಳ್ತಾ, ಯಾಕಂದರೆ ನಾವು ಇದನ್ನು ರಾರಾಜಿಸ್ಬೇಕು. IPDG ಸಾಲಪ್ಪನವರ ನೆಕ್ಸ್ಟು ಹುಟ್ಟುಹಬ್ಬವನ್ನು ನಾವು ರಾರಾಜಿಸ್ಬೇಕು. ಯಾಕಂದರೆ ಅವ್ರು ಕಟ್ಟಿದ ಈ ಕೋಟೆಯನ್ನು ನಾಳೆ ಮುಂದಿನ ತಿಂಗಳಲ್ಲಿ ಮಂಜಣ್ಣನ ಅಧ್ಯಕ್ಷತೆಯಲ್ಲಿ ಸಾರಥ್ಯದಲ್ಲಿ ನಾವೆಲ್ಲ ಸೇರಬೇಕು. ಯಾಕೆಂದರೆ ಇವತ್ತು ನಾವು ಆಫೀಸರ್ಗಳಾಗಿರ್ಬೋದು, ಮನೆಗಳಿಗೆ ಮಾತ್ರ ನಾವು ಸೀಮಿತ ಅಲ್ಲ. ಯಾಕಂದರೆ ಆ ಯಪ್ಪ ಮಾಡಿದ್ದ ಕೆಲಸಕ್ಕೆ, ಆ ತಾತಾಜಿ ಮಾಡಿದ್ದ ಕೆಲಸಕ್ಕೆ ಇವತ್ತು ನಾವು ಕಾರ್ಗಳಲ್ಲಿ, ಬಟ್ಟೆಗಳಲ್ಲಿ, ಊಟದಲ್ಲಿ, ಪ್ರತಿಯೊಂದು ಇದರಲ್ಲೂ ಅವರನ್ನು ನೆನೆಸ್ಕೋಬೇಕು. ಇವತ್ತು ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ನಿಮ್ಮ ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ, ತಾತನ ಬಗ್ಗೆ ನೀವು ಎದೆ ತಟ್ಟಿ ಬಾಬಾ ಸಾಹೇಬು, ಅದೇ ಪ್ರೊಫೆಸರ್ ಕೃಷ್ಣಪ್ಪ, IPD Salappa ಇವರೆಲ್ಲ ಇದ್ದಾರೆ. ಅದನ್ನ ನೆನೆಸ್ಕೊಂಡು ನೀವು ಕಾರ್ಮಿಕರ ಮಕ್ಕಳಂತ ಮರಿಬೇಡಿ. ಬಂದ ದಾರಿ ಮರೆಯಬಾರದು, ಹೋಗುವ ದಾರಿಯಲ್ಲಿ ಮೆರೆಯಬಾರದು. ಹಂಗೆ ತಿಳ್ಕೊಂಡು ದಯವಿಟ್ಟು ತಾತ ಹುಟ್ಟಿದಬ್ಬ ದಿವಸದ ನಮ್ಮ ಜನ ಪವರ್ ಏನಂತ ತೋರಿಸೋಣ. ಈ ಹಳ್ಳಿಗೆಲ್ಲ ಆ ಡಿಲ್ಲಿ ತನಕ ಸೇರಬೇಕು ತಾತನ ಪವರ್ ಏನಂದರೆ. ಮತ್ತು ಇನ್ನೊಂದು ತುಂಬ ಒಳ್ಳೆಯ ಅವಕಾಶ ಮಾಡಿಕೊಟ್ಟ ಮಂಜಣ್ಣ, ಮತ್ತು ನಮ್ಮ ಸ್ನೇಹಿತರು ದೊಡ್ಡವರು, ಮತ್ತು ಅದೇ ಥರ ಇವಾಗ ಕಣ್ಣು ತುಂಬ ನಾನು ಆ್ಯಕ್ಟ್ರಾಗಿದ್ದೆ, ಸಾಂಗ್ಗಳು ಮಾಡಿದ್ದೆ, ಎಷ್ಟೋ ಮಾಡಿದ್ದೆ. ಅದೇ ಥರ ಎಲ್ಲೂ ನನ್ನ ಕ್ಯಾಮ್ರಾಗೆ ಇದಕ್ಕೆ ಸಿಕ್ಕಿಲ್ಲ. ನಿಜವಾಗ್ಲೂ ಇವತ್ತು samudayatv ಆ ಪುಣ್ಯವಂತ ನಮ್ಮ pourakarmikara ಬಂಧು, ನಮ್ಮ ಕುಟುಂಬ, ಅದು ನಮ್ಮ ಕುಡಿ ಅಂಜನ್ ಸಾರ್ಗೂ ಮತ್ತು ಅವ್ರ ತಂಡದವರಿಗೆಲ್ಲ ತುಂಬ ಈ ಥರ ಮಾಡಿದೆ ನನ್ನಂಥ ಎಷ್ಟೋ ಕಲಾಭಿಮಾನಿಗಳನ್ನ ಹುಟ್ಟಾಕ್ಬೋದು. ಮತ್ತು ಏನು ಗೊತ್ತಾ, ಇಷ್ಟೆಲ್ಲ ಹೇಳಿದ್ದಕ್ಕೆ ನಿಜವಾಗ್ಲೂ ಸ್ನೇಹಿತರೆ, ದಯವಿಟ್ಟು ಎಲ್ಲ ಸ್ಥಾನ ಮಾನ ಪ್ರಾಣ ಎಲ್ಲ ಕೊಟ್ಟಿದ್ದ ಅಂಥ ಮಹಾನ್ ವ್ಯಕ್ತಿಗಳು, ನಾವೆಲ್ಲ ಸ್ವಾರ್ಥ ಬಿಟ್ಬಿಡೋಣ, ದ್ವೇಷ ಬಿಟ್ಟು ಬಿಟ್ಟು ದೇಶ ಕಟ್ಟೋಣ. ಓಕೆ, ಜೈ ಭೀಮ್, ಜೈ ಸಾಲಪ್ಪ, ಜೈ ಅಂಬೇಡ್ಕರ್.